Hi friends, M G S family vlogಗೆ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಆರಾಮಿದ್ದೀರಾ ಅನ್ಕೋತೀನಿ. ಇವತ್ತೇನು ಒಂದು ವಿಶೇಷ ವಿಡಿಯೋ ಅಂತಂದರೆ, ಇವತ್ತು ಶುಕ್ರವಾರ. ಅಷ್ಟೇ ಅಲ್ಲದೆ ಇವತ್ತು ಮಣ್ಣೆತ್ತಿನ ಅಮಾವಾಸ್ಯೆ ಆಗಿರೋದ್ರಿಂದ ಒಂದು ವಿಶೇಷವಾದ ದಿನಾನೇ ಅಂತ ಹೇಳ್ಬೋದು. ಇವತ್ತಿನ ದಿನ ನಾವು ತುಳಸಿ ಪೂಜೆಯನ್ನು ಮಾಡೋದ್ರಿಂದ ಆಗೋ ಲಾಭ ಏನು ಅನ್ನೋದ್ರ ಬಗ್ಗೆ ಒಂದು ವಿಶೇಷ ವಿಡಿಯೋನ ಮಾಡ್ತಿದ್ದೆ. ಲಕ್ಷ್ಮಿಗೆ ಅತ್ಯಂತ ಪ್ರಿಯವಾದದ್ದಂತಂದರೆ ಎತ್ತುಗಳಾಗಿರ್ಬೋದು, ಆಕಳು ಮತ್ತು ಆನೆಯು ಲಕ್ಷ್ಮೀ ದೇವಿಗೆ ತುಂಬ ಪ್ರಿಯವಾದ ಪ್ರಾಣಿಗಳಂತ ಹೇಳ್ಬೋದು. ಆದ್ದರಿಂದ ಮಣ್ಣೆತ್ತಿನ ಅಮಾವಾಸ್ಯೆ ದಿನ ನಾವು ಲಕ್ಷ್ಮೀ ದೇವಿ ಪೂಜೆ ಮಾಡಿ ಎತ್ತುಗಳು ಲಕ್ಷ್ಮೀ ದೇವಿಯ ಮುಂದೆ ಇರಿಸಿ ಪೂಜೆ ಮಾಡೋದ್ರಿಂದ ಲಕ್ಷ್ಮೀ ಆಶೀರ್ವಾದ ಬೇಗ ಪಡ್ಕೋಬೋದಂತ ತಿಳಿಸ್ಬೋದು. ಅಷ್ಟೇ ಅಲ್ಲದೆ ಇವತ್ತು ಮಣ್ಣೆತ್ತಿನ ಅಮಾವಾಸ್ಯೆ ಆಗಿರೋದ್ರಿಂದ, ಅಷ್ಟೇ ಅಲ್ಲದೆ ಶುಕ್ರವಾರ ಈ ಅಮಾವಾಸ್ಯೆ ಬಂದಿರೋದ್ರಿಂದ ತುಳಸಿ ಪೂಜೆಯನ್ನು ಮಾಡೋದು ತುಂಬಾ ಶ್ರೇಯಸ್ಕರ. ನಮಗೆ ಲಕ್ಷ್ಮಿಯನ್ನು ಒಲಿಸ್ಕೊಳ್ಳೋಕ್ಕೆ ಇದು ಒಂದೊಳ್ಳೆ ಅವಕಾಶ ಅಂತ ಸಹ ನಾವು ಹೇಳ್ಬೋದು. ಏನು ಮಾಡಬೇಕಪ್ಪ ಅಂತ ಅಂದರೆ, ಶುಕ್ರವಾರ ಸಾಯಂಕಾಲ ಆರರಿಂದ ಏಳು ಗಂಟೆ ಗೋಧೂಳಿ ಸಮಯ ಅಂತೀಯಲ್ಲ, ಎಲ್ಲ ಹಳ್ಳಿಗಳಲ್ಲಿ ಆಕಳುಗಳೆಲ್ಲ ಮನೆಗೆ ಬರೋ ಸಮಯ ಅದು. ಆ ಒಂದು ಸಮಯ ಲಕ್ಷ್ಮಿಗೆ ತುಂಬ ಇಷ್ಟ ಅಂತ ಹೇಳ್ತಾರೆ. ಆ ಒಂದು ಸಮಯದಲ್ಲಿ ನಾವು ಮನೆ ಅಂಗಳದಲ್ಲಿರುವಂಥ ಒಂದು ತುಳಸಿ ಕಟ್ಟೆ ಪ್ರತಿಯೊಬ್ಬ ಮನೆಯಲ್ಲಿ ಇರುತ್ತೆ. ಯಾರ ಮನೆಯಲ್ಲೆಲ್ಲ ಅವರು ಇವತ್ತು ತಂದು ತುಳಸಿಯನ್ನು ಹಚ್ಕೊಳ್ಳೋದು ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಆ ತುಳಸಿ ಕಟ್ಟೆಗೆ ನಾವು ನೀರಿಂದ ಸ್ವಲ್ಪ ತೊಳೆದು ಅರಿಶಿಣ ಕುಂಕುಮನ ಹಚ್ಚಿ, ತುಪ್ಪದ ದೀಪವನ್ನು ಹಚ್ಚಿ, ಒಂದು ಸಿಹಿ ನೈವೇದ್ಯ ಯಾವುದಾದ್ರೂ ಒಂದು ಸಿಹಿ ಪದಾರ್ಥ ಮಾಡಿ ತುಳಸಿ ಎದುರಿಗೆ ಇಟ್ಟು ಕೆಂಪು ಹೂವು ಏರಿಸೋದ್ರ ಜೊತೆಗೆ ನಮ್ಮ ಮನಸ್ಸಿನಲ್ಲಿರುವ ಯಾವುದೇ ಒಂದು ಆಸೆ ಆಕಾಂಕ್ಷೆಯನ್ನು ತುಳಸಿ ದೇವಿ ಮುಂದೆ ಹೇಳ್ಕೊಳ್ಳೋದ್ರಿಂದ ಬೇಗ ಈಡೇರುತ್ತೆ ಅಂತ ಹೇಳ್ಬೋದು. ತುಪ್ಪದ ದೀಪ ಹಚ್ಚೋದು ತುಂಬಾ ಒಳ್ಳೆಯದು. ಏನಾಗುತ್ತೆ ಇದರಿಂದ, ತುಳಸಿ ಪೂಜೆ ಮಾಡೋದ್ರಿಂದ, ವಿಶೇಷವಾಗಿ ಶುಕ್ರವಾರ, ಅದು ಈ ಶುಕ್ರವಾರ ಅಮಾವಾಸ್ಯೆ ಆಗಿರೋದ್ರಿಂದ ತುಂಬಾ ಒಳ್ಳೆಯದು. ತುಳಸಿ ಪೂಜೆ ಮಾಡೋದ್ರಿಂದ ಮನೆಯಲ್ಲಿರುವಂತಹ ಎಲ್ಲ ಸ ನೆಗೆಟಿವ್ ಎನರ್ಜಿ ಅಂತೀವಲ್ಲ, ಅದೆಲ್ಲ ಹೋಗಿ ಒಳ್ಳೆಯದು ಒಂದು ಸಕಾರಾತ್ಮಕವಾದಂಥ ಒಂದು ಪಾಸಿಟಿವ್ ಆದಂಥ ಒಂದು ಮನೆ ವಾತಾವರಣ ಉತ್ತಮಗೊಳಿಸಲಿಕ್ಕೆ ಸಹಕಾರಿಯಾಗಿರುತ್ತೆ. ದುಷ್ಟಶಕ್ತಿಗಳು ದೂರವಾಗಿ ಒಳ್ಳೆಯ ದೈವಿಕ ಶಕ್ತಿ ಮನೆಯಲ್ಲಿ ನೆಲೆಸಲಿಕ್ಕೆ ಸಹಕಾರಿ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ಯಾರ ಮನೆಯಲ್ಲಿ ದುಡ್ಡಿನ ಸಮಸ್ಯೆ ಇರುತ್ತೆ, ಸಾಲ ಬಾಧೆಯಿಂದ ಬಳಲ್ತಿರ್ತಾರೆ, ಅವರೆಲ್ಲ ಆದಷ್ಟು ಇವತ್ತಿನ ದಿನ ತುಳಸಿ ದೇವಿಗೆ ತುಪ್ಪದ ದೀಪ ಹಚ್ಚಿ ಪೂಜೆ ಮಾಡೋದ್ರಿಂದ ದುಡ್ಡಿನ ಸಮಸ್ಯೆ ಪರಿಹಾರ ಆಗುತ್ತೆ ಅಂತ ಹೇಳ್ಬೋದು.
ದಾಂಪತ್ಯ ಕಲಹ, ಕೆಲವೊಬ್ಬರು ಮನೆಯಲ್ಲಿ ಗಂಡ ಹೆಂಡತಿ ಜಗಳ ಇರುತ್ತೆ, ಅದು ಸಹ ತುಳಸಿ ಪೂಜೆಯಿಂದ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಯಾರಿಗೆ ಕೆಲವೊಬ್ಬರಿಗೆ ಮದುವೆ ಆಗ್ತಿಲ್ಲ ಅಂತ ಕೊರಗ್ತಿರ್ತಾರೆ, ಅಂಥವರು ಸಹ ತುಳಸಿ ಪೂಜೆ ಮಾಡೋದ್ರಿಂದ ಒಂದು ಒಳ್ಳೆಯದಾಗುತ್ತೆ. ಅಷ್ಟೇ ಅಲ್ಲದೆ ಮನಸ್ಸಿನ ಯಾವುದೇ ಕಾರ್ಯವನ್ನು ನಾವು ತುಳಸಿ ದೇವಿ ಎದುರು ಬೇಡ್ಕೊಂಡ್ರೆ ಆದಷ್ಟು ಬೇಗ ಈಡೇರುತ್ತೆ ಅಂತ ಹೇಳ್ಬೋದು. ಪೂಜೆ ಅಂತಂದರೆ ಒಂದೇ ಅಂತಲ್ಲ, ಎಲ್ಲ ರೀತಿಯಿಂದಲೂ ಒಳ್ಳೆಯದೇ ಆಗುತ್ತೆ, ಕೆಟ್ಟದಂತ್ರ ಆಗೋದಿಲ್ಲ. ಆದ್ದರಿಂದ ಒಳ್ಳೆಯ ಮನಸ್ಸು ಪರಿಶುದ್ಧವಾಗಿಟ್ಕೊಂಡು ಮಾಡಿದರೆ ನಿಮ್ಮ ಮನಸ್ಸಿನ ಎಲ್ಲ ಆಸೆಗಳು ಈಡೇರ್ತವೆ. ಒಂದೊಳ್ಳೆ ಅತ್ಯುತ್ತಮವಾದ ದಿನ, ಎಲ್ಲರೂ ಈ ಪೂಜೆಯನ್ನು ಮಾಡಿ ಪ್ರತಿಫಲ ಪಡ್ಕೊಳ್ಳಿ ಅಂತ. ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you, thank you so much.